ನಮಸ್ಕಾರ ಸ್ನೇಹಿತರೆ, ಜೀವನ ಎಂಬುದು ಒಂದು ಸುದೀರ್ಘ ಪಯಣ. ಈ ಪಯಣದಲ್ಲಿ ನಮಗೆ ಹೂವಿನ ಹಾಸಿಗೆಯೂ ಸಿಗುತ್ತದೆ, ಮುಳ್ಳಿನ ಹಾದಿಯೂ ಎದುರಾಗುತ್ತದೆ. ಕಷ್ಟಗಳು ಬಂದಾಗ ಧೃತಿಗೆಡುವುದು, ಸುಖ ಬಂದಾಗ ಮೈಮರೆಯುವುದು ಮನುಷ್ಯನ ಸಹಜ ಗುಣ. ಆದರೆ ಸಾವಿರಾರು ವರ್ಷಗಳ ಹಿಂದೆಯೇ ಕುರುಕ್ಷೇತ್ರದ ರಣಾಂಗಣದಲ್ಲಿ ಅರ್ಜುನನಿಗೆ ವಿವರಿಸಿದ ಜೀವನ ಸತ್ಯಗಳು ಇಂದಿಗೂ ಈ ಆಧುನಿಕ ಯುಗಕ್ಕೂ ಅನ್ವಯಿಸುತ್ತವೆ. ಇಂದಿನ ಗೊಂದಲಮಯ ಜಗತ್ತಿನಲ್ಲಿ ಮನಸ್ಸಿಗೆ ಶಾಂತಿ ಮತ್ತು ಬದುಕಿಗೆ ದಾರಿ ಕಾಣದಿದ್ದಾಗ ಭಗವಾನ್ ಶ್ರೀಕೃಷ್ಣನ ಅಮೃತವಾಣಿ ನಮಗೆ ದಾರಿದೀಪವಾಗುತ್ತದೆ. ಈ ವಿಡಿಯೋದ ಸಾರಾಂಶವು ಕೇವಲ ಮಾತುಗಳಲ್ಲ, ಇದು ಬದುಕನ್ನು ಹಸನುಗೊಳಿಸುವ ಸಂಜೀವಿನಿ. ಅತೀವ ನೋವಿನಲ್ಲಿರುವವರಿಗೆ ಸಾಂತ್ವನ ನೀಡುವ, ದಾರಿ ತಪ್ಪಿದವರಿಗೆ ದಿಕ್ಕು ತೋರಿಸುವ ಮತ್ತು ಸೋಟು ಕುಳಿತವರಿಗೆ ಸ್ಫೂರ್ತಿ ತುಂಬುವ ಶ್ರೀಕೃಷ್ಣನ ಈ ದಿವ್ಯ ಸಂದೇಶಗಳನ್ನು ಈಗ ವಿವರವಾಗಿ ತಿಳಿಯೋಣ. ಅದಕ್ಕೂ ಮೊದಲು ನೀವಿನ್ನೂ Motivational Mantra Kannada ಯೂಟ್ಯೂಬ್ ಚಾನೆಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಪಾರ್ಥ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ಕಷ್ಟಗಳು ಬರುತ್ತವೆ. ಆದರೆ ಕಷ್ಟಗಳು ನಿಮ್ಮನ್ನು ಕುಗ್ಗಿಸಲು ಬರುವುದಿಲ್ಲ, ಬದಲಾಗಿ ನಿಮ್ಮಲ್ಲಿರುವ ಸುಪ್ತಶಕ್ತಿಯನ್ನು ಜಾಗೃತಗೊಳಿಸಲು ಬರುತ್ತವೆ. ಜೀವನದಲ್ಲಿ ಯಾವುದೂ ಶಾಶ್ವತವಲ್ಲ. ಇಂದು ನೀನು ಅನುಭವಿಸುತ್ತಿರುವ ನೋವು ನಾಳೆ ಮಾಯವಾಗಬಹುದು. ಆದರೆ ಆ ನೋವಿನ ಸಮಯದಲ್ಲಿ ನೀನು ತಾಳುವ ತಾಳ್ಮೆ ನಿನ್ನ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಮನುಷ್ಯ ತನ್ನನ್ನು ತಾನು ದುರ್ಬಲ ಎಂದು ಭಾವಿಸುವುದೇ ಅತಿದೊಡ್ಡ ಪಾಪ. ಭಗವಾನ್ ಕೃಷ್ಣ ಹೇಳುವಂತೆ ಪ್ರತಿಯೊಬ್ಬ ವ್ಯಕ್ತಿಯೂ ದೈವಿಕ ಅಂಶವನ್ನು ಹೊಂದಿರುತ್ತಾನೆ. ಹೊರಗಿನ ಪ್ರಪಂಚವು ನಿಮ್ಮನ್ನು ಎಷ್ಟೇ ಟೀಕಿಸಿದರೂ ನಿಮ್ಮ ಒಳಗಿನ ಆತ್ಮಶಕ್ತಿಯನ್ನು ನೀವು ನಂಬಬೇಕು. ಕಷ್ಟಗಳು ಬಂದಾಗ ಧೃತಿಗೆಡದೆ ಅದು ನಿಮ್ಮನ್ನು ಪಳಗಿಸಲು ಬಂದಿರುವ ಒಂದು ಅವಕಾಶ ಎಂದು ಭಾವಿಸಿ. ನಿಮ್ಮ ಮನಸ್ಸು ನಿಮ್ಮ ಹತೋಟಿಯಲ್ಲಿದ್ದರೆ ಮಾತ್ರ ನೀವು ಜೀವನದ ಯುದ್ಧವನ್ನು ಗೆಲ್ಲಲು ಸಾಧ್ಯ. ನಿಮ್ಮ ಮನಸ್ಸಿನಲ್ಲಿ ಯಾವ ರೀತಿಯ ಆಲೋಚನೆಗಳು ಓಡುತ್ತವೆಯೋ ನಿಮ್ಮ ಜೀವನವೂ ಅದೇ ಹಾದಿಯಲ್ಲಿ ಸಾಗುತ್ತದೆ. ನಕಾರಾತ್ಮಕ ಆಲೋಚನೆಗಳು ವಿಷದಂತೆ ಕೆಲಸ ಮಾಡುತ್ತವೆ. ನನ್ನಿಂದ ಸಾಧ್ಯವಿಲ್ಲ ಎಂದು ನೀನು ಅಂದುಕೊಂಡರೆ ಯಶಸ್ಸು ನಿನ್ನಿಂದ ದೂರವಾಗುತ್ತದೆ. ಬದಲಾಗಿ ನಾನು ಪ್ರಯತ್ನಿಸುತ್ತೇನೆ, ಫಲವನ್ನು ಭಗವಂತನಿಗೆ ಬಿಡುತ್ತೇನೆ ಎಂಬ ಭಾವನೆ ಇರಲಿ. ನಮ್ಮ ಮನಸ್ಸು ಒಂದು ಫಲವತ್ತಾದ ಭೂಮಿಯಂತೆ, ಅದರಲ್ಲಿ ನೀವು ಬಿತ್ತುವ ಆಲೋಚನೆಗಳೇ ನಿಮ್ಮ ಜೀವನದ ಫಸಲು. ನೀವು ಸಕಾರಾತ್ಮಕವಾಗಿ ಯೋಚಿಸಿದರೆ ಜೀವನದಲ್ಲಿ ಶಾಂತಿ ನೆಲೆಸುತ್ತದೆ. ವಿಡಿಯೋದಲ್ಲಿ ವಿವರಿಸುವಂತೆ ಅಸೂಯೆ, ಕೋಪ ಮತ್ತು ದ್ವೇಷದ ಆಲೋಚನೆಗಳು ನಿಮ್ಮ ಯಶಸ್ಸಿನ ಹಾದಿಯನ್ನು ತಡೆಯುತ್ತವೆ. ನಾನು ಒಳ್ಳೆಯವನಾಗಿದ್ದರೆ ಸಾಕೆ ಎನ್ನುವವರಿಗೆ ಕೃಷ್ಣನು ಹೇಳುವುದು ಒಂದೇ, ನಿಮ್ಮ ಒಳ್ಳೆಯತನವು ನಿಮಗೆ ರಕ್ಷಾಕವಚವಾಗಿ ಕೆಲಸ ಮಾಡುತ್ತದೆ. ಮನುಷ್ಯ ಸಂಬಂಧಗಳಲ್ಲಿ ಅತಿಯಾದ ನಿರೀಕ್ಷೆ ಇಟ್ಟುಕೊಳ್ಳುತ್ತಾನೆ. ಈ ನಿರೀಕ್ಷೆಯೇ ದುಃಖಕ್ಕೆ ಮೂಲ ಕಾರಣ. ಯಾರೂ ನಿನ್ನವರಲ್ಲ, ಯಾವುದೂ ನಿನ್ನದಲ್ಲ. ನೀನು ಈ ಜಗತ್ತಿಗೆ ಬಂದಾಗ ಏನನ್ನೂ ತರಲಿಲ್ಲ, ಹೋಗುವಾಗ ಏನನ್ನೂ ಕೊಂಡೊಯ್ಯುವುದಿಲ್ಲ. ಹೀಗಿರುವಾಗ ಅತಿಯಾದ ಮೋಹ ಮತ್ತು ಅತಿಯಾದ ದ್ವೇಷ ಎರಡೂ ನಿನ್ನ ಆತ್ಮಕ್ಕೆ ಮುಳುವಾಗುತ್ತದೆ. ಶ್ರದ್ಧೆ ಎಂದರೆ ಕೇವಲ ದೇವರನ್ನು ನಂಬುವುದಲ್ಲ, ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರುವುದು. ಯಾವುದೇ ಕೆಲಸವನ್ನು ಮಾಡುವಾಗ ಪೂರ್ಣ ಶ್ರದ್ಧೆಯಿಂದ ಮಾಡಿ. ನಾಳೆ ಏನಾಗುವುದೋ ಎಂಬ ಆತಂಕದಲ್ಲಿ ಇಂದಿನ ಸಮಯವನ್ನು ವ್ಯರ್ಥ ಮಾಡಬೇಡಿ. ಭಗವಂತನ ಮೇಲೆ ಸಂಪೂರ್ಣ ನಂಬಿಕೆಯಿಟ್ಟವನು ಸೋಲಿಗೆ ಹೆದರುವುದಿಲ್ಲ, ಏಕೆಂದರೆ ಅವನಿಗೆ ಗೊತ್ತು, ಗೆಲುವು ಬಂದಾಗ ಅದು ವರ, ಸೋಲು ಬಂದಾಗ ಅದು ಪಾಠ.
ಕೇವಲ ಅದೃಷ್ಟವನ್ನು ನಂಬಿ ಕುಳಿತುಕೊಳ್ಳಬೇಡ. ನಿನ್ನ ಕರ್ಮವನ್ನಷ್ಟೇ ಮಾಡುವುದು ನಿನ್ನ ಕೈಯಲ್ಲಿದೆ. ನೀನು ಪ್ರಾಮಾಣಿಕವಾಗಿ ಪರಿಶ್ರಮಪಟ್ಟರೆ ಅದರ ಪ್ರತಿಫಲ ತಡವಾಗಿಯಾದರೂ ನಿನಗೆ ದೊರೆಯುತ್ತದೆ. ಪ್ರತಿಯೊಂದು ಸಣ್ಣ ಬದಲಾವಣೆಯೂ ದೊಡ್ಡ ಯಶಸ್ಸಿನ ಆರಂಭವಾಗಿರಬಹುದು. ವಿಫಲನಾದಾಗ ಕುಗ್ಗಬೇಡ, ಯಶಸ್ವಿಯಾದಾಗ ಅಹಂಕಾರ ಪಡಬೇಡ. ಫಲದ ನಿರೀಕ್ಷೆಯಿಲ್ಲದೆ ಕರ್ಮ ಮಾಡು ಎಂದರೆ ಕೆಲಸ ಮಾಡುವುದನ್ನು ನಿಲ್ಲಿಸು ಎಂದರ್ಥವಲ್ಲ. ಫಲದ ಮೇಲೆ ಅತಿಯಾದ ವ್ಯಾಮೋಹ ಬೆಳೆಸಿಕೊಂಡಾಗ ಭಯ ಮತ್ತು ಒತ್ತಡ ಉಂಟಾಗುತ್ತದೆ. ನೀವು ಇಂದಿನ ದಿನವನ್ನು ಪ್ರಾಮಾಣಿಕವಾಗಿ ಕಳೆದರೆ ಭವಿಷ್ಯವು ತನ್ನಿಂತಾನೇ ಸುಂದರವಾಗುತ್ತದೆ. ಪ್ರತಿಯೊಬ್ಬರ ಜೀವನದಲ್ಲೂ ಸಮಯ ಎಂಬುದು ದೊಡ್ಡ ಪಾತ್ರ ವಹಿಸುತ್ತದೆ. ನಿಮ್ಮ ಸಮಯ ಬಂದಾಗ ನಿಮ್ಮ ಅರ್ಹತೆಗೆ ತಕ್ಕ ಫಲ ಖಂಡಿತ ಸಿಗುತ್ತದೆ. ಜಗತ್ತು ನಿನ್ನ ಬಗ್ಗೆ ಏನು ಹೇಳುತ್ತದೆ ಎಂಬುದು ಮುಖ್ಯವಲ್ಲ, ನಿನ್ನ ಆತ್ಮಸಾಕ್ಷಿ ಏನು ಹೇಳುತ್ತದೆ ಎಂಬುದು ಮುಖ್ಯ. ಇತರರನ್ನು ಮೆಚ್ಚಿಸಲು ನಿನ್ನನ್ನು ನೀನು ಬದಲಾಯಿಸಿಕೊಳ್ಳಬೇಡ. ನಿನ್ನ ಗುಣಗಳು ಮತ್ತು ನಡವಳಿಕೆಗಳು ಧರ್ಮದ ಹಾದಿಯಲ್ಲಿರಲಿ. ಯಾರನ್ನಾದರೂ ದ್ವೇಷಿಸುವುದಕ್ಕಿಂತ ಮುಂಚೆ ಅವರಿಗೂ ನಿನ್ನಂತೆ ನೋವಾಗುತ್ತದೆ ಎಂಬುದನ್ನು ಅರಿತುಕೋ. ಜೀವನದಲ್ಲಿ ಕೆಲವರು ನಮಗೆ ಅನ್ಯಾಯ ಮಾಡಿರಬಹುದು. ಅಂಥವರ ಮೇಲೆ ಸೇಡು ತೀರಿಸಿಕೊಳ್ಳುವ ಆಲೋಚನೆ ನಮ್ಮ ಮನಸ್ಸನ್ನು ಕಲುಷಿತಗೊಳಿಸುತ್ತದೆ. ಶ್ರೀಕೃಷ್ಣ ಹೇಳುವಂತೆ ಕ್ಷಮೆ ಎನ್ನುವುದು ದುರ್ಬಲರ ಗುಣವಲ್ಲ, ಅದು ವೀರರ ಲಕ್ಷಣ. ಕ್ಷಮಿಸುವುದರಿಂದ ನೀವು ಆ ವ್ಯಕ್ತಿಯನ್ನು ಮುಕ್ತಗೊಳಿಸುವುದಲ್ಲ, ನಿಮ್ಮನ್ನು ನೀವು ಆ ನೋವಿನಿಂದ ಮುಕ್ತಗೊಳಿಸಿಕೊಳ್ಳುತ್ತೀರಿ. ನಿಮ್ಮ ನೆಮ್ಮದಿಯ ಜೀವನಕ್ಕೆ ಕ್ಷಮಾಗುಣ ಬಹಳ ಮುಖ್ಯ. ಯಾರನ್ನಾದರೂ ಕ್ಷಮಿಸುವುದು ದೊಡ್ಡ ಗುಣ. ಸೇಡು ತೀರಿಸಿಕೊಳ್ಳುವುದು ಸುಲಭ, ಆದರೆ ಕ್ಷಮಿಸಿ ಮುನ್ನಡೆಯುವುದು ಕಷ್ಟ. ನಿನ್ನ ಹೃದಯದಲ್ಲಿ ಪ್ರೀತಿಯಿರಲಿ. ನೀನು ಯಾರಿಗೆ ಏನು ನೀಡುತ್ತೀಯೋ ಅದೇ ನಿನಗೆ ಮರಳಿ ಬರುತ್ತದೆ. ನೀನು ಪ್ರೀತಿಯನ್ನು ಹಂಚಿದರೆ ಜೀವನ ಪೂರ್ತಿ ನಿನಗೆ ಪ್ರೀತಿಯೇ ಸಿಗುತ್ತದೆ. ಕೆಲವೊಮ್ಮೆ ಉತ್ತರ ನೀಡುವುದಕ್ಕಿಂತ ಮೌನವಾಗಿರುವುದು ಮತ್ತು ತಾಳ್ಮೆಯಿಂದ ಇರುವುದು ಹೆಚ್ಚು ಪರಿಣಾಮಕಾರಿ. ಕಾಲವೇ ಎಲ್ಲಾ ಗಾಯಗಳಿಗೂ ಮದ್ದನ್ನು ಅರೆಯುತ್ತದೆ. ನಿಮ್ಮನ್ನು ದೂರುವವರ ಮುಂದೆ ನೀವು ವಾದ ಮಾಡುವ ಬದಲು ನಿಮ್ಮ ಯಶಸ್ಸಿನ ಮೂಲಕ ಅವರಿಗೆ ಉತ್ತರ ನೀಡಿ. ಭಗವಂತನ ರಕ್ಷಣೆ ಯಾವಾಗಲೂ ಧರ್ಮದ ಹಾದಿಯಲ್ಲಿ ನಡೆಯುವವರ ಮೇಲೇ ಇರುತ್ತದೆ. ಜೀವನ ಒಂದು ಸುಂದರ ಪ್ರಯಾಣ. ಇಲ್ಲಿ ಏರಿಳಿತಗಳಿರುವುದು ಸಹಜ. ಧೈರ್ಯದಿಂದ ಮುನ್ನಡಿ. ನಾನು ಯಾವಾಗಲೂ ನಿನ್ನೊಂದಿಗಿದ್ದೇನೆ. ಕೃಷ್ಣನ ಈ ಮಾತುಗಳು ಕೇವಲ ಮಾತುಗಳಲ್ಲ, ಜೀವನವನ್ನು ಬದಲಾಯಿಸುವ ಮಂತ್ರಗಳು. ಈ ವಿಡಿಯೋ ನಮಗೆ ಕಲಿಸುವ ಪ್ರಮುಖ ಪಾಠವೇನೆಂದರೆ, ಬದಲಾವಣೆಯೊಂದೇ ಜಗತ್ತಿನಲ್ಲಿ ಶಾಶ್ವತ. ನೀವು ಇಂದು ಅನುಭವಿಸುತ್ತಿರುವ ಕಷ್ಟಗಳು ನಾಳೆ ಇರುವುದಿಲ್ಲ. ತಾಳ್ಮೆ ಮತ್ತು ಸಕಾರಾತ್ಮಕತೆಯೇ ಜೀವನದ ದೋಣಿಯನ್ನು ದಾಟಿಸುವ ಹುಟ್ಟುಗಳು. ಶ್ರೀಕೃಷ್ಣನ ಈ ಪ್ರತಿಯೊಂದು ನುಡಿಯೂ ನಮಗೆ ಕಲಿಸುವುದು ಒಂದೇ ಪಾಠ, ಅದುವೇ ಸ್ಥಿತಪ್ರಜ್ಞತೆ. ನಾವು ಮಾಡುವ ಕೆಲಸದಲ್ಲಿ ಶ್ರದ್ಧೆ ಇರಲಿ, ಪಕ್ಕದವರ ಬಗ್ಗೆ ಪ್ರೀತಿ ಇರಲಿ ಮತ್ತು ಬರುವ ಫಲದ ಬಗ್ಗೆ ದೈವದತ್ತ ನಂಬಿಕೆ ಇರಲಿ. ನೆನಪಿಡಿ, ಸಮುದ್ರದ ಅಲೆಗಳು ಹೇಗೆ ಬಂದು ಹೋಗುತ್ತವೆಯೋ ಹಾಗೆ ಜೀವನದ ಕಷ್ಟಸುಖಗಳೂ ಸಹ. ಅಲೆಗಳಿಗೆ ಹೆದರಿ ದೋಣಿ ನಡೆಸುವುದನ್ನು ಬಿಡಬಾರದು. ಕೃಷ್ಣ ಹೇಳುವಂತೆ, ನಿನಗೆ ಯಾರೂ ಇಲ್ಲದಾಗ ನಾನು ನಿನ್ನೊಂದಿಗಿರುತ್ತೇನೆ. ಈ ನಂಬಿಕೆ ನಿಮ್ಮದಾಗಿದ್ದರೆ ಜಗತ್ತಿನ ಯಾವ ಶಕ್ತಿಯೂ ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ.
ಬದುಕನ್ನು ಪ್ರೀತಿಸಿ, ನಿಮ್ಮ ಕರ್ಮವನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಿ. ಕೃಷ್ಣನ ಈ ಮಾತುಗಳು ನಿಮ್ಮ ಮನಸ್ಸಿನಲ್ಲಿ ಸದಾ ಪ್ರತಿಧ್ವನಿಸುತ್ತಿರಲಿ. ನಿಮ್ಮ ಬಾಳಿನ ಕತ್ತಲೆ ಅಳಿದು ಬೆಳಕು ಮೂಡಲಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ Motivational Mantra Kannada YouTube channel ಅನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ವಿಷಯದೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದ. ಜೈ ಶ್ರೀಕೃಷ್ಣ.